ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಕೃಷ್ಣಮೂರ್ತಿ ಅವರ ಒಂದು ಅಕಾಲಿಕ ಮರಣದಿಂದಾಗಿ ಮತ್ತೆ ಒಕ್ಕೂಟದ ಅಧ್ಯಕ್ಷ ಸ್ಥಾನ ಖಾಲಿಯಾಯಿತು. ಅವರ ಸ್ಥಾನಕ್ಕೆ ಯಾರನ್ನ ಆಯ್ಕೆ ಮಾಡು ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಎಲ್ಲ ಪದಾಧಿಕಾರಿಗಳು ಸೇರಿ ಮಾತಾಡಿ ಒಂದು ಒಮ್ಮತದ ನಿರ್ಣಯ, ಅಶೋಕ್ ಅವ್ರನ್ನ ಮತ್ತೆ ವಾಪಸ್ ಕರ್ಕೊಂಬರ್ಬೇಕು ಅನ್ನೋ ತೀರ್ಮಾನ ಆಯಿತು. ಆಮೇಲೆ ಅಶೋಕ್ ಅವರು ಅವರ ಚಿತ್ರೀಕರಣ, ಅವರು ಆಸ್ ಅನ್ ಆಕ್ಟರ್ ತುಂಬ ಬ್ಯುಸಿ ಇದ್ದಿದ್ರಿಂದ ಅವರು ಕೆಲವೊಂದು ಸಮಯ ಒಕ್ಕೂಟದಿಂದ ದೂರ ಆಗಿದ್ರು. ಬಟ್ ಈಗ ಮತ್ತೆ ಈ ಪದಾಧಿಕಾರಿಗಳೆಲ್ಲ ಹೋಗಿ ಅಪ್ರೋಚ್ ಮಾಡಿದಾಗ ಅಶೋಕ್ ಅವರು ಒಪ್ಕೊಂಡ್ರು, ಆಯಿತು ನಾನು ಬರ್ತೀನಿ ಅಂಥೇಳಿ. ಅವರು ಅಶೋಕ್ ಅವರು ಅವರ ಒಂದು ಏನಿದೆ ನಿಯಮಗಳು, ಅವರ ಒಂದು ತೀರ್ಮಾನಗಳು, ಆ ತೀರ್ಮಾನಕ್ಕೆ ಬೆಲೆ ನೀವು ಕೊಡೋ ಹಾಗಿದ್ರೆ ನಾನು ಬರ್ತೀನಿ ಅನ್ನೋದು ಅವರ ನಿಬಂಧನೆಗಳು. ಅದಕ್ಕೆಲ್ಲ ಇವರು ಒಪ್ಕೊಂಡ್ರು. ಸೊ ಅಶೋಕ್ ಅವರು ಮತ್ತೆ ಅಧ್ಯಕ್ಷರಾಗಿ ವಾಪಸ್ ಬರೋದು ಅಂತ ತೀರ್ಮಾನ ಆಯಿತು. ಅವರು ಬಂದರು ಸಹ, ಅವರಿಗೆ ಕೃಷ್ಣಮೂರ್ತಿಯವರ ಸ್ಥಾನಕ್ಕೆ ಮತ್ತೆ ಅವರು ಬಂದು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ರು. ಒಕ್ಕೂಟ ಮತ್ತೆ ಚಟುವಟಿಕೆಗಳು ಮುಂದುವರಿಯಿತು. ನಾನು ಕೂಡ ಅಶೋಕ್ ಅವರು ನನ್ನನ್ನು ಏನಾದರೂ ಕೆಲಸಗಳು ಯಾವುದಾದ್ರೂ ಪತ್ರಗಳು ವಿಶೇಷವಾಗಿ ಬರೆಯೋ ಹಾಗಿದ್ರೆ ಅಶೋಕ್ ಅವರೇ ಬರೀತಿದ್ರು. ಒಮ್ಮೆ ನೀವು ನೋಡಿ ರವಿ, ಇದಕ್ಕೇನೋ ಸೇರಿಸೋ ಹಾಗಿದ್ರೆ ಸೇರಿಸಿ ಅಂತ ಹೇಳಿ ಪಾಪ ನಾನು ಫೋನ್ ಮಾಡಿ ಕರೆಸಿ ನನ್ನ ಸಲಹೆಗಳನ್ನು ತಗೊಳ್ಳುವಷ್ಟು ದೊಡ್ಡ ಗುಣ ಅವರಲ್ಲಿತ್ತು. ಸೊ ನಾನು ಹೋಗಿ ಭೇಟಿ ಮಾಡ್ತಿದ್ದೆ. ಡಬ್ಬಿಂಗ್ ಯೂನಿಯನಲ್ಲಿ ನಾನು ಇದ್ದಿದ್ದರಿಂದ ಜನರಲ್ ಕೌನ್ಸಿಲ್ ಮೀಟಿಂಗಲ್ಲೆಲ್ಲ ಪಾಲ್ಗೊಳ್ತಿದ್ದೆ. ಆ ಸಭೆಗಳಲ್ಲಿ ನಾನು ಹೆಚ್ಚು ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದೆ. ಒಳ್ಳೆ ಕೆಲಸ, ಎಲ್ಲರ ಒಟ್ಟಾರೆ ತೀರ್ಮಾನ, ಒಟ್ಟಾರೆ ಒಂದು ಉದ್ದೇಶ ಏನಂದರೆ ಏನಾದರೂ ಒಳ್ಳೆ ಕೆಲಸಗಳು, ಒಕ್ಕೂಟಕ್ಕೆ ಒಳ್ಳೇದಾಗುವಂಥ ಕೆಲಸಗಳನ್ನು ಮಾಡಬೇಕು ಅನ್ನೋದಷ್ಟೇ, ಬೇರೆ ಏನು ಅದರಲ್ಲಿ ಯಾವ ಸ್ವಾರ್ಥಗಳು ಇರಲಿಲ್ಲ. ಸೊ ಹೀಗೆ ಒಂದಷ್ಟು ಸಮಯ ನಡೆದ ಮೇಲೆ ಸುಮಾರು ಒಂದು ಎರಡು ವರ್ಷ ಆಯಿತು. ಒಟ್ಟು ಮೂರು ವರ್ಷ ಆದಮೇಲೆ ಮತ್ತೆ ಒಕ್ಕೂಟದ ಎಲೆಕ್ಷನ್ ಮಾಡಬೇಕು ಅಂತ, ಅವಧಿ ಮೀರಿದ ಮೇಲೆ ಎಲೆಕ್ಷನ್ ಮಾಡಲೇಬೇಕು ಅನ್ನೋದು ಆಯಿತು. ಸೊ ಒಕ್ಕೂಟದ ಎಲೆಕ್ಷನ್ ಮಾಡಬೇಕು ಅಂದರೆ ಏನಾಯಿತು, ಅದಕ್ಕೆ ಮುಂಚಿನ ಜನರಲ್ ಕೌನ್ಸಿಲ್ ಮೀಟಿಂಗಲ್ಲಿ ಒಕ್ಕೂಟದ ಎಲೆಕ್ಷನ್ ಮಾಡೋಣ, ಆದರೆ ಯಾವುದೇ ಕಾರಣಕ್ಕೂ ಅಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ಬೇಡ, ಅಧ್ಯಕ್ಷ ಸ್ಥಾನಕ್ಕೆ ಅಶೋಕ್ ಅವರು ಒಪ್ಕೊಳ್ಳೋ ಹಾಗಿದ್ರೆ ಆ ಸ್ಥಾನವನ್ನು ಬಿಟ್ಟು ಮಿಕ್ಕ ಎಲ್ಲ ಸ್ಥಾನಗಳಿಗೆ ಎಲೆಕ್ಷನ್ ಮಾಡೋಣ ಅಂತ ಹೇಳಿ ಒಂದು ತೀರ್ಮಾನ ಜನರಲ್ ಕೌನ್ಸಿಲಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಆಯಿತು. ಅಶೋಕ್ ಅವರು ಒಪ್ಪಿಗೆ ಕೊಟ್ಟರು, ನಿಮಗೆಲ್ಲ ಇಷ್ಟ ಇದ್ದರೆ, ನಿಮಗೆಲ್ಲ ನನ್ನ ಅವಶ್ಯಕತೆ ಇದ್ದರೆ ನಾನು ಮುಂದುವರಿತೀನಿ ಅಧ್ಯಕ್ಷನಾಗಿ, ಅಧ್ಯಕ್ಷನ ಸ್ಥಾನ ಬಿಟ್ಟು ಸೆಕ್ರೆಟರಿ ಸ್ಥಾನದಿಂದ ಮಿಕ್ಕೆಲ್ಲ ಸ್ಥಾನಗಳಿಗೂ ಎಲೆಕ್ಷನ್ ಮಾಡಿ ಅಂತ ಅವರು ಹೇಳಿದ್ರು. ಸೊ ಎಲ್ಲರ ಒಂದು ಬೇಡಿಕೆ, ಎಲ್ಲರ ಒಂದು ತೀರ್ಮಾನ, ನಿಲುವು ಕೂಡ ಅದೇ ಆಗಿತ್ತು. ಸೊ ಎಲೆಕ್ಷನ್ ಎಲೆಕ್ಷನ್ ಅಂದಿದ ತಕ್ಷಣನೇ ಮತ್ತೆ ಯಾರು ಸೆಕ್ರೆಟರಿ ಆಗಬೇಕು, ಯಾರು ಟ್ರೆಷರರ್ ಆಗಬೇಕು, ಯಾರು ವೈಸ್ ಪ್ರೆಸಿಡೆಂಟು, ಯಾರು ಜಾಯಿಂಟ್ ಸೆಕ್ರೆಟರಿ, ಕಮಿಟಿ ಮೆಂಬರ್ಸು, ಇದೆಲ್ಲ ಇದ್ದೇ ಇರುತ್ತಲ್ಲ. ಮತ್ತೆ ನನ್ನ ಮೇಲೆ ಒತ್ತಡ ಬರೋದು ಶುರು ಆಯಿತು. ನೀವು ಒಕ್ಕೂಟದ ಅಧ್ಯಕ್ಷರು ಅಶೋಕ್ ಅವರಾಗಿ ನೀವು ಸೆಕ್ರೆಟರಿ ಪೋಸ್ಟ್ಗೆ ನೀವು ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಬೇಕು ಅಂತ. ಯುನಾನಿಮಸ್ ಆಗಿ ನನ್ನನ್ನು ಆಯ್ಕೆ ಮಾಡ್ತೀವಿ ಅನ್ನೋ ಸಾಧ್ಯತೆ ಆವತ್ತಿನ ದಿವಸಗಳಲ್ಲಿ ಇರಲಿಲ್ಲ. ಕಾರಣ ಏನು ಅಂದರೆ, ನಮ್ಮ ಬಿ ಕೃಷ್ಣ ಅವರು ನಿರ್ಮಾಣ ನಿರ್ವಾಹಕರು, ನಿರ್ಮಾಣ ನಿರ್ವಾಹಕರ ಸಂಘದ ಅಧ್ಯಕ್ಷರು ಕೂಡ, ಅವರು ಒಂದು ಮಾತು ಹೇಳಿದ್ರು, ಈ ಬಾರಿ ಎಲೆಕ್ಷನ್ಗೆ ಬೇರೆ ಯಾರು ನಿಂತ್ಕೋಬೇಡಿ, ನನ್ನನ್ನು ನೀವು ಸರ್ವಾನುಮತದಿಂದ ಆಯ್ಕೆ ಮಾಡಿ, ಇದೊಂದು ಟರ್ಮ್ ಮೂರು ವರ್ಷ ನಾನು ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಈ ಸ್ಥಾನ ನಾನು ಬಿಟ್ಕೊಡ್ತೀನಿ ಅಂತ. ಬಟ್ ನಮ್ಮಲ್ಲಿದ್ದಂತಹ ಹಲವಾರು ಪದಾಧಿಕಾರಿಗಳಿಗೆ ಅವರಿಗೆ ಈ ಮನವಿ ಅವ್ರಿಗೆ ಏನಿಷ್ಟ ಆಗಲಿಲ್ಲ. ಇಲ್ಲ, ಈ ಬಾರಿ ನಿಮಗೆ ಬಿಟ್ಕೊಡಿ ಅನ್ನೋದಲ್ಲ, ನೀವು ಎಲೆಕ್ಷನ್ ನಿಂತ್ಕೊಳ್ಳಿ, ನೀವು ಎಲೆಕ್ಷನ್ ನಿಂತ್ಕೊಳ್ಳೋ ಹಾಗಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ಬಟ್ ಬೇರೆಯವ್ರು ಯಾರಾದರೂ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾರ ಅನ್ನೋಂಗಿದ್ರೆ ಅದು ಆಗಲಿ, ನಾವು ಸರ್ವಾನುಮತದ ಆಯ್ಕೆ ಬರೀ ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಮಾಡೋಣ, ಸೆಕ್ರೆಟರಿ ಪೋಸ್ಟ್ಗೆ ಮಿಕ್ಕಿದ ಪೋಸ್ಟ್ಗೆಲ್ಲ ಎಲೆಕ್ಷನ್ ಮಾಡೋಣ ಅಂತ. ಸೊ ಬಿ ಕೃಷ್ಣ ಅವರು, ನಾನು ಖಂಡಿತ ಎಲೆಕ್ಷನ್ ನಿಂತ್ಕೋತೀನಿ, ನನಗೆ ಇನ್ನೊಂದು ಟರ್ಮು ನಾನು ಸೆಕ್ರೆಟರಿಯಾಗಿ ಕೆಲಸ ಮಾಡುವಂಥ ಇಚ್ಛೆ ನನಗಿದೆ ಅನ್ನೋ ಒಂದು ಅವರ ಮನಸ್ಸಿನ ಇಂಗಿತವನ್ನು ಅವರು ವ್ಯಕ್ತಪಡಿಸಿದ್ರು. ಕೆಲವೊಂದು ಪದಾಧಿಕಾರಿಗಳು ಅಶೋಕ್ ಅವರ ಸಹಿತವಾಗಿ ನೀವು ಇದು ನಾಮಿನೇಷನ್ ಫೈಲ್ ಮಾಡಿ ರವೀಂದ್ರ, ರವಿ ನೀವು ಎಲ್ಲ ಸೆಕ್ರೆಟರಿ ಪೋಸ್ಟ್ ಕಂಟೆಸ್ಟ್ ಮಾಡಿ ಅಂತ ನನಗೆ ಸ್ವಲ್ಪ ಜನ ಎಲ್ಲ ಹೇಳಿದ್ರು. ಮತ್ತು ಅಶೋಕ್ ಅವರೇ ನನಗೆ ಆ ಸಲಹೆ ಕೊಟ್ಟಾಗ ನಾನು ಇಲ್ಲ ಅಂತ ಹೇಳೋಕ್ಕೂ ಆಗಲಿಲ್ಲ. ಸುಮಾರು ಜನ ಬಂದು ಹೇಳಿದ್ರು, ಅಶೋಕ್ ಅವರ ಅಧ್ಯಕ್ಷರು, ನೀವು ವಿದ್ಯಾವಂತರಾಗಿರೋದ್ರಿಂದ ನೀವು ಸೆಕ್ರೆಟರಿ ಪೋಸ್ಟಿಗೆ ಬಂದರೆ ಎರಡು ಪಿಲ್ಲರ್ಗಳು ತುಂಬ ಗಟ್ಟಿಯಾಗಿರುತ್ತೆ, ತುಂಬ ಕೆಲಸಗಳನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ, ನೀವು ಬರವಣಿಗೆಯಲ್ಲೆಲ್ಲ ಮತ್ತು ಹಲವಾರು ಭಾಷೆಗಳನ್ನು ಮಾತಾಡೋದ್ರಿಂದ ಆಲ್ ಇಂಡಿಯಾ ಮೀಟಿಂಗ್ಸಲ್ಲೆಲ್ಲ ಒಕ್ಕೂಟದ ಪ್ರತಿನಿಧಿಯಾಗಿ ನೀವು ಮಾತಾಡೋದಕ್ಕೆ ತುಂಬ ಒಂದು ಗಟ್ಟಿತನ ಇರುತ್ತೆ ಅಂತ. ಅಶೋಕ್ ಅವರು ಸಂಸ್ಥಾಪಕರಲ್ಲೂ ಒಬ್ಬರು, ಸಂಸ್ಥಾಪಕ ಅಧ್ಯಕ್ಷರು ಕೂಡ. ಈ ಕಾರ್ಮಿಕರಿಗೆ ಸಾಕಷ್ಟು ಈ ಕೇಂದ್ರ ಸರ್ಕಾರದ ಸವಲತ್ತುಗಳೆಲ್ಲ ಸಿಗೋದಕ್ಕೆ ಆದಂತಹ ಹೋರಾಟದಲ್ಲಿ ವಿಶೇಷವಾದ ಜವಾಬ್ದಾರಿಯನ್ನು ಹೊತ್ತಿದ್ದಂಥವ್ರು. ಹಾಗಾಗಿ ಅವ್ರ ಜೊತೆ ನಾನು ಒಬ್ಬ ಸೆಕ್ರೆಟರಿಯಾಗಿ ಕೆಲಸ ಮಾಡಿ, ಆಮೇಲೆ ಕನ್ನಡ ಚಿತ್ರೋದ್ಯಮದಲ್ಲಿ ಬಹಳ ಪ್ರಸಿದ್ಧಿ ಪಡೆದಂತಹ ನಾಯಕ ನಟರು. ಸೊ ಅವ್ರ ಜೊತೆ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ, ಇದೊಂದು ಅವಕಾಶ ಅನ್ನೋದು ನನ್ನ ಮನಸ್ಸಲ್ಲೂ ಇತ್ತು. ಹಾಗಾಗಿ ನಾನು ಸೆಕ್ರೆಟರಿ ಪೋಸ್ಟಿಗೆ ಎಲೆಕ್ಷನ್ ನಿಂತ್ಕೊಳ್ಳೋದಕ್ಕೆ ನಾನು ಒಪ್ಪಿಗೆ ಕೊಟ್ಟೆ. ಈ ಮಧ್ಯ ನಮ್ಮಿಬ್ಬರ ಮಧ್ಯೆ, ನನ್ನ ಮತ್ತೆ ಬಿ ಕೃಷ್ಣ ಅವರ ಮಧ್ಯೆ ಪೈಪೋಟಿ ಇರುತ್ತೆ ಚುನಾವಣೆಯಲ್ಲಿ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇನ್ನೂ ಒಬ್ಬರು ಇದು ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಸಿಕ್ತು. ಅದು ಯಾರು ಅಂದರೆ, ಆವತ್ತಿನ ದಿವಸಗಳಲ್ಲಿ ನಮ್ಮ ನೃತ್ಯ ಕಲಾವಿದರು ಮತ್ತು ನೃತ್ಯ ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿದ್ದಂತಹ ರಾಜೇಶ್ ಬ್ರಹ್ಮಾವರವರು ಕೂಡ ನಾನು ಸೆಕ್ರೆಟರಿ ಪೋಸ್ಟಿಗೆ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ ಅನ್ನೋ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿ ಅವರು ನಾಮಿನೇಷನ್ ಫೈಲ್ ಮಾಡಿದ್ರು. ಸೊ ಕಡೆಗೇನಾಯಿತು, ಮೂರು ಜನ ಕಂಟೆಸ್ಟೆನ್ಸ್ ಆಗ್ಬಿಟ್ವಿ ನಾವು.
ನಾನು, ನಮ್ಮ ಹಿರಿಯರು ಬಿ ಕೃಷ್ಣ ಅವರು, ಜೊತೆಗೆ ರಾಜೇಶ್ ಬ್ರಹ್ಮ ಅವರವರು. ಏನದು ಒಂಥರ ಎಲೆಕ್ಷನ್ನು, ಈ ರಾಜಕೀಯ ಪಕ್ಷಗಳು ಎಲೆಕ್ಷನಲ್ಲಿ ಹೇಗೆ ಫೈಟ್ ಮಾಡ್ತಾರೆ, ಹೇಗೆ ಅಲ್ಲಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ, ಎಷ್ಟು ಒಂದು ಗಂಭೀರವಾದ ಒಂದು ಪೈಪೋಟಿ ಇರುತ್ತೆ, ಆ ರೀತಿ ಇಲ್ಲಿ ನಮ್ಮ ಮೂರು ಜನದಲ್ಲಿ ಒಂದು ಏನೋ ಪೈಪೋಟಿ ಇದೆಯೇನೋ ಅಂತ. ನಾನು ಯಾವತ್ತೂ ಏನು ಯಾರನ್ನೂ ಹೋಗಿ ಕೇಳಿಕೊಂಡು ನನಗೆ ಮತ ಹಾಕಿ ಮಾಡಿ ಅಂತ ವಿಶೇಷವಾದ ಪ್ರಯತ್ನ ಏನು ಮಾಡಿಲ್ಲ. ಹಂಗನ್ಬಿಟ್ಟು ಅಹಂಕಾರ ಅಲ್ಲ, ನಾನು ಎಲ್ಲರನ್ನೂ ಮನವಿ ಮಾಡ್ಕೊಂಡಿದ್ದೆ. ನಾನು ಸೆಕ್ರೆಟರಿ ಪೋಸ್ಟ್ ನಿಂತಿದ್ದೀನಪ್ಪ, ದಯವಿಟ್ಟು ನನಗೆ ಅವಕಾಶ ಮಾಡಿಕೊಡಿ ಅಂತ. ಅದು ಬೇರೆ ಪ್ರಶ್ನೆ. ಬಟ್ ನಾನು ದೊಡ್ಡ ಫೈಟಲ್ಲಿ ಏನಿರಲಿಲ್ಲ. ಮೂರು ಜನ ಇದ್ವಿ, ಮೂರು ಜನದ ಪ್ರಯತ್ನಗಳು ಇತ್ತು. ಎಲೆಕ್ಷನ್ನು ಆಯಿತು. ಎಲೆಕ್ಷನ್ ಆದಮೇಲೆ ರಿಸಲ್ಟ್ ಬಂದಾಗ ನಿಜವಾಗ್ಲೂ ನನ್ನ ಪರವಾಗಿ ತುಂಬ ಹಿರಿಯ ಪದಾಧಿಕಾರಿಗಳೆಲ್ಲ, ನನ್ನ ಅಶೋಕ್ ಅವರಾಗಲಿ, ಶಿವರಾಮ್ ಉಪ್ಪುಂದಾಗಲಿ, ಇವರೆಲ್ಲ ನನಗೆ ಬೆಂಬಲ ನೀಡಿದರು. ಶಶಿಧರ್ ಅಡಪ ಅವರು, ಸಾಕಷ್ಟು ಜನ ಬೆಂಬಲ ನೀಡಿದರು. ಎಲೆಕ್ಷನಲ್ಲಿ ನಾನೇನೋ ತುಂಬ ದೊಡ್ಡ ಅಂತರದಿಂದ ನಾನು ಗೆದ್ದು ಬಿಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅದು ಹಾಗಾಗಲಿಲ್ಲ. ಎಲೆಕ್ಷನ್ ರಿಸಲ್ಟ್ ಬಂತು, ನನಗೆ ಹದಿನಾರು ಮತಗಳು, ಬಿ ಕೃಷ್ಣ ಅವರಿಗೆ ಕೇವಲ ಒಂದು ಮತ ಕಮ್ಮಿ ಹದಿನೈದು ಮತ, ಇನ್ನೊಂದು ಮತ ಕಮ್ಮಿ ಹದಿನಾಲ್ಕು ಮತ ರಾಜೇಶ್ ಬ್ರಹ್ಮ ಅವರವ್ರಿಗೆ. ಸೊ ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಮತ ಜಾಸ್ತಿ ಅಷ್ಟೇ, ಹದಿನಾರು, ಹದಿನೈದು, ಹದಿನಾಲ್ಕು. ಸೊ ಒಂದು ಮತ ಬಿ ಕೃಷ್ಣ ಅವ್ರಿಗಿಂತ ನಾನು ಜಾಸ್ತಿ ತಗೊಂಡು ಹದಿನಾರು ಮತಗಳನ್ನು ತಗೊಂಡು ನಾನು ಸೆಕ್ರೆಟರಿಯಾಗಿ ಅವತ್ತು ಎಲೆಕ್ಟ್ ಆದೆ. ಎಲೆಕ್ಟ್ ಆಗಿ ನನಗೆ ಅದು ಮಹಾಬಲ ಅವರು ನಮ್ಮ ಟ್ರೆಷರರ್ ಆಗಿದ್ದರು, ಖಜಾಂಚಿಯಾಗಿ. ಮಹಾಬಲ ಕೂಡ ಸಂಸ್ಥಾಪಕ ಸದಸ್ಯರಲ್ಲಿ ಅವರು ಕೂಡ ಒಬ್ಬರು. ಅವರು ಈ ಒಕ್ಕೂಟ ಕಟ್ಟುವಂಥದ್ರಲ್ಲಿ ಅವರ ಕೊಡುಗೆನೂ ಅಪಾರವಾದದ್ದು. ಅವರು ವಾಹನ ಚಾಲಕರ ಸಂಘದ ಅಧ್ಯಕ್ಷರಾಗಿದ್ದರು. ಸೊ ಈ ಎಲ್ಲ ಹಿರಿಯರ ಒಂದು ಸಮಾಗಮ ಅಲ್ಲಿತ್ತು. ಇವರು ಮಧ್ಯ ನಾನು ಎಲ್ಲ ಕೆಲಸಗಳನ್ನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಆಲ್ ಇಂಡಿಯಾ ಲೆವೆಲಲ್ಲೂ ನಮಗೆ ಒಂದು ಮಾನ್ಯತೆ ಸಿಗಬೇಕು, ನಮ್ಮ ಕರ್ನಾಟಕ ಫೆಡರೇಷನ್ಗೆ ಒಂದು ಗಟ್ಟಿಯಾದ ಸ್ಥಾನ ಸಿಗಬೇಕು ಅನ್ನೋ ಒಂದು ಹಂಬಲ ನನ್ನ ಮನಸ್ಸಲ್ಲಿ ಇತ್ತು. ಸೊ ಹಾಗಾಗಿ ಎಲೆಕ್ಷನ್ ಆದಮೇಲೆ ನಾವುಗಳು ಒಟ್ಟಾರೆ ಪರಸ್ಪರ ಸೌಹಾರ್ದಯುತವಾಗಿ ನಾವು ಕೆಲಸ ಮಾಡೋದು ಶುರು ಮಾಡ ಶುರು ಮಾಡಿದ್ವಿ. ನಮ್ಮ ಒಕ್ಕೂಟ ಈ ಕಾರ್ಮಿಕರ ಸಂಘಟನೆಯಲ್ಲಿ ಅಶೋಕ್ ಅವರಿಗೆ ತುಂಬ ದೊಡ್ಡ ಅನುಭವ. ಅವರು ಹೆಚ್ಚು ಮಾತಾಡ್ತಿರ್ಲಿಲ್ಲ, ಬಟ್ ಮನಸ್ಸಲ್ಲೇ ಅವರ ಆಲೋಚನೆಗಳು ಮತ್ತು ಏನೇ ಒಂದು ತೀರ್ಮಾನಗಳನ್ನ ತಗೊಂಡ್ರು ತುಂಬ ಗಟ್ಟಿಯಾಗಿ ಅವರು ತೀರ್ಮಾನ ತಗೊಳ್ಳೋರು. ಆಮೇಲೆ ಅದನ್ನು ವ್ಯಕ್ತಪಡಿಸುವಂಥ, ಅಂದರೆ ಯಾವುದೇ ವಿಚಾರ ಆಗಿರಬಹುದು, ನಾವು ಯಾರ ವಿರುದ್ಧವಾಗಿ ನಾವೇನೋ ಒಂದು ತೀರ್ಮಾನ ತಗೋತೀವಿ, ಅವರು ಏನು ಅನ್ಕೋತಾರೆ, ಅದರಿಂದ ಏನು ಒಂಥರ ಇದು ಬರಬಹುದು, ಫೀಡ್ಬ್ಯಾಕ್ ಬರಬಹುದು, ಅಥವಾ ಅದರಿಂದ ಏನು ನಮಗೆ ವಾಪಸ್ಸು ಇದು ಬೀಳಬಹುದು ಒತ್ತಡಗಳು ಅನ್ನೋದು ಯಾವುದು ಅವರು ಲೆಕ್ಕ ಮಾಡ್ತಿರ್ಲಿಲ್ಲ. ಅವರು ಒಂದು ತೀರ್ಮಾನ ತಗೊಂಡ್ರೆ ಆ ತೀರ್ಮಾನಕ್ಕೆ ಅವರು ಅಂಟುಕೊಳ್ಳೋರು. ಆ ತೀರ್ಮಾನದ ಹಿಂದೆನೆ ನಮ್ಮಲ್ಲೇ ಒಕ್ಕೂಟದಲ್ಲೇ ಎಷ್ಟೋ ಜನ, ಸಾರ್ ನೀವು ಒಂಥರ ಡ್ರಾಸ್ಟಿಕ್ ಡಿಸಿಷನ್ ಸಾರ್, ಇದು ತುಂಬ ಗಟ್ಟಿಯಾದ ತೀರ್ಮಾನ, ಒಂದು ಸ್ವಲ್ಪ ಏನಾದರೂ ಅದರಲ್ಲಿ ನೀವು ಡೈಲ್ಯೂಟ್ ಮಾಡ್ತೀರಾ ಅಂತ ಸಜೆಷನ್ನು ನಮ್ಮ ಮೀಟಿಂಗ್ಗಳಲ್ಲೇ ಕೊಟ್ಟರು ಸಹ, ಇಲ್ಲೆಲ್ಲ ನಾನು ತಗೊಂಡಾಗಿದೆ ಈ ತೀರ್ಮಾನ, ಈ ತೀರ್ಮಾನಕ್ಕೆ ನೀವು ಬದ್ಧರಾಗಿರ್ಬೇಕು, ನೀವು ಸುಮ್ಮನೆ ಇರಬೇಕು ಅನ್ನೋ ಮಾತು ಹೇಳ್ತಿದ್ರು. ಹೆಚ್ಚು ಮಾತಾಡ್ತಿರ್ಲಿಲ್ಲ, ಬಟ್ ತೀರ್ಮಾನ ತುಂಬ ಗಟ್ಟಿಯಾಗಿತ್ತು. ಅವ್ರ ಜೊತೆ ಕೆಲಸ ಮಾಡೋದೇ ನನಗೆ ಒಂದು, ಇದೇನು ಪರ್ಮನೆಂಟ್ ಕೆಲಸ ಏನಲ್ಲ, ಇದೇನು ಪೇಯ್ಡ್ ಜಾಬ್ ಅಲ್ಲ, ಇದೆಲ್ಲ ಗೌರವಾನ್ವಿತ ಹುದ್ದೆಗಳು. ನಾವು ಯಾವುದೇ ಒಂದು ಸಂಭಾವನೆಗಳು ತಗೊಳ್ಳದೆ ನಾವು ಬಂದು ಹೋಗೋದಕ್ಕೆ ಏನು ಬೇಕು, ನಮಗೆ ಪೆಟ್ರೋಲ್ ಖರ್ಚು, ಇನ್ನೊಂದು ಖರ್ಚು, ಈ ರೀತಿಯ ಒಂದು ಇದನ್ನ ತಗೊಂಡು ಸೌಕರ್ಯಗಳನ್ನು ತಗೊಂಡು ನಾವೆಲ್ಲರೂ ಕೆಲಸ ಮಾಡಿದಂಥವ್ರು. ಅಶೋಕ್ ಅವರು ಸಹ ಅಧ್ಯಕ್ಷರಾಗಿ ಅಷ್ಟು ವರ್ಷ ಇದ್ರೂ ಯಾವತ್ತೂ ಸಂಬಳ ಅಂತ ತಗೊಂಡವರಲ್ಲ. ಅವ್ರಿಗೆ ಓಡಾಡೋದಕ್ಕೆ ಒಕ್ಕೂಟಕ್ಕೆ ಒಂದು ಕಾರ್ ಬೇಕು ಅಂತ ಒಂದು ಕಾರ್ ವ್ಯವಸ್ಥೆ ಆಗಿತ್ತು. ಅದಕ್ಕೊಂದು ಎಷ್ಟೋ ವರ್ಷಗಳಾದ್ಮೇಲೆ ಒಂದು ಅವರೇ ಡ್ರೈವ್ ಮಾಡ್ಕೊಂಬರೋರು. ಆಮೇಲಿಂದ ಅವ್ರು ಡ್ರೈವಿಂಗ್ ಎಲ್ಲ ತುಂಬ ಬೇಡ ಅಂತ ಹೇಳಿದ್ಮೇಲೆ ಒಬ್ಬ ಡ್ರೈವರು, ಈ ರೀತಿಯ ಸೌಲಭ್ಯಗಳಿತ್ತು. ನಾನು ಸೆಕ್ರೆಟರಿ ಆದಮೇಲೆ ನನಗೆ ಬಂದು ಹೋಗೋದಕ್ಕೆ ಈ ವಾಹನಕ್ಕೆ ಬೇಕಾದಂತಹ ಪೆಟ್ರೋಲ್ ಕನ್ವೀನಿಯನ್ಸು, ಈ ಥರದ್ದು, ನನ್ನ ಫೋನು ಆಲ್ ಇಂಡಿಯಾ ಲೆವೆಲಲ್ಲಿ ಮಾತಾಡಬೇಕು. ಆಮೇಲೆ ಬೆಳಗ್ಗೆಯಿಂದ ರಾತ್ರಿ ಹನ್ನೆರಡೂವರೆ, ಒಂದು ಗಂಟೆ, ಎರಡು ಗಂಟೆ ಶೂಟಿಂಗ್ ಮುಗಿಯೋ ತನಕನೂ ನನ್ನ ಫೋನ್ಗಳು ಬರ್ತಾನೆ ಇರೋದು. ಸೊ ಆ ಮೊಬೈಲ್ ಚಾರ್ಜ್ ಮಾಡಿಸ್ಕೋಬೇಕು ಅಂದರೆ ಕರೆನ್ಸಿ ಖರ್ಚುಗಳು, ಈ ಥರದ್ದು ತೊಗೊಂಡೆ ನಾವೆಲ್ಲ ಕೆಲಸ ಮಾಡಿದವರು. ಬಟ್ ಕೆಲಸ ಮಾಡೋದಕ್ಕೆ ಅಲ್ಲೊಂದು ಹುಮ್ಮಸ್ಸಿತ್ತು. ಮತ್ತು ಈ ಸಮಸ್ಯೆಗಳ ಪರಿಹಾರಕ್ಕೆ ಹೇಗೆ ನಾವು ಒಂದು ದಾರಿ ಹುಡುಕಬೇಕು ಅನ್ನೋದೇ ಒಂದು ವಿಶೇಷವಾದ ಒಂದು ಜವಾಬ್ದಾರಿ. ನಾವು ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅಷ್ಟರಲ್ಲಿ ನಮಗೆ ಮತ್ತೆ ಬಹುಶಃ ಎರಡು ಸಾವಿರದ ಹದಿನೈದರಲ್ಲೇನೆ ನಮ್ಮ ವೇತನ ಪರಿಷ್ಕರಣೆ ಮತ್ತೆ ಆಗಬೇಕು ಅನ್ನೋ ಥರ ಒಂದು ಕಾಲ ಬಂತು. ಮತ್ತೆ ಆ ಮೂರು ವರ್ಷಗಳ ಅವಧಿ ಏನಿತ್ತು ಆ ಟರ್ಮ್ ಮುಗಿದು ಅದು ಹೊಸದಾಗಿ ರೆನ್ಯೂ ಮಾಡಬೇಕು, ಅದನ್ನು ಪರಿಷ್ಕರಣೆ ಮಾಡಬೇಕು, ವೇತನ ಹೆಚ್ಚಳ ಮಾಡಬೇಕು ಅನ್ನೋ ಮತ್ತೆ ಅದು ತುಂಬ ದೊಡ್ಡ ಜವಾಬ್ದಾರಿ. ಅದು ಈ ಯಾವಾಗ ವೇತನ ಪರಿಷ್ಕರಣೆ ಬಂದಿದೆ ಅವಾಗೆಲ್ಲ ನಾವು ವಾಣಿಜ್ಯ ಮಂಡಳಿಗೆ ಪತ್ರ ಬರೀಬೇಕು, ವಾಣಿಜ್ಯ ಮಂಡಳಿಯವರು ನಿರ್ಮಾಪಕರ ಸಂಘಕ್ಕೆ ಪತ್ರ ಬರೀಬೇಕು, ನಿರ್ಮಾಪಕರ ಸಂಘದವರು ವಾಣಿಜ್ಯ ಮಂಡಳಿಯ ಪದಾಧಿಕಾರಿಗಳು, ಒಕ್ಕೂಟದ ಪದಾಧಿಕಾರಿಗಳು ಪರಸ್ಪರ ಹಲವಾರು ಸಭೆಗಳನ್ನ ವಾಣಿಜ್ಯ ಮಂಡಳಿಯಲ್ಲಿ ಸೇರಿ ನಾವು ಅವರು ಒಮ್ಮತದಿಂದ ನಾವು ನೂರು ರೂಪಾಯಿ ನಮಗೆ ಜಾಸ್ತಿ ಆಗಬೇಕು ಅಂತ ಸುಮ್ಮನೆ ಒಂದು ಎಪ್ಪತ್ತು ಪರ್ಸೆಂಟ್ ನಮಗೆ ಜಾಸ್ತಿ ಆಗಬೇಕು ಅಂದರೆ ನಿರ್ಮಾಪಕರು ಅವ್ರದ್ದೇ ಪಾಪ ಹಲವಾರು ಕಷ್ಟಗಳಿರುತ್ತೆ, ಅವ್ರು ನಮ್ಗೆ ಅಷ್ಟೊಂದು ಕೊಡೋಕ್ಕಾಗಲ್ಲ, ಅವ್ರು ಇಪ್ಪತ್ತು ಪರ್ಸೆಂಟಲ್ಲಿ ಇರ್ತಾರೆ, ಎಪ್ಪತ್ತೆಲ್ಲಿ ಇಪ್ಪತ್ತೆಲ್ಲಿ, ಈ ಇಪ್ಪತ್ತೆಲ್ಲೋ ಒಂದು ಕಡೆ ಅದು ಮೂವತ್ತೈದು ನಲವತ್ತಾಗುತ್ತೆ. ಎಪ್ಪತ್ತರಿಂದ ನಾವು ಮೂವತ್ತೈದು ನಲವತ್ತಕ್ಕೆ ಬಂದು ಪರಸ್ಪರ ಒಮ್ಮತದಿಂದ ವೇತನ ಪಟ್ಟಿ ಸೈನ್ ಆಗತ್ತೆ ಅನ್ನೋದಿದೆಯಲ್ಲ, ಅದು ಸುಲಭದ ಕೆಲಸ ಅಲ್ಲ. ಅದಕ್ಕೆ ಹಲವಾರು ಸಭೆಗಳು ನಡೆಯುತ್ತೆ, ಕೂಗಾಟಗಳು, ಚೀರಾಟಗಳು, ಹಾರಾಟಗಳು, ಒಪ್ಕೊಳ್ಳದೆ ಇರುವಂಥದ್ದು, ಅವ್ರು ಹೇಳಿದ್ದು ನಮಗೆ ರುಚಿ ಕಾಣಿಸಲ್ಲ, ನಾವು ಹೇಳಿದ್ದು ಅವರಿಗೆ ಸಾಧ್ಯ ಇರಲ್ಲ, ಈ ರೀತಿಯ ಹಲವಾರು ಸಭೆಗಳಲ್ಲಿ ಮಾತುಕತೆಗಳಾಗುತ್ತೆ. ಒಮ್ಮೆ ಆ ಎರಡು ಸಾವಿರದ ಹದಿನಾರರ ಸಮಯದಲ್ಲಿ ಹದಿನೈದರಲ್ಲಿ ಏನು ವೇತನ ಪರಿಷ್ಕರಣೆ ಮಾಡಬೇಕು ಅಂತಿದ್ವಿ, ಅದು ವಾಣಿಜ್ಯ ಮಂಡಳಿಯಲ್ಲಿ ಹಲವಾರು ಸಭೆಗಳು ನಡೆದ್ರೂ ಸಹ ಯಾವುದೇ ಒಮ್ಮತಕ್ಕೆ ಬರೋದಕ್ಕೆ ಸಾಧ್ಯನೇ ಆಗಲಿಲ್ಲ. ನಾವು ಪರಸ್ಪರ ಒಂದು ಒಮ್ಮತ ಇಲ್ಲಿ ನಾವು ಕೇಳಿದ್ದನ್ನು ಅವ್ರು ಕೊಡಲ್ಲ ಅಂತ, ಅವ್ರು ಹೇಳಿದ್ದನ್ನು ನಾವು ಒಪ್ಪಲ್ಲ ಅಂತ, ಕಡೆಗೆ ಯಾವ ಮಟ್ಟಕ್ಕಾಯ್ತು ಅಂದರೆ ನೀವು ಮಾಡಿಕೊಡ್ತಿರೋ ಬಿಡ್ತಿರೋ, ಇದು ತುಂಬ ತಡ ಆಗ್ತಿರೋದ್ರಿಂದ ನಾವು ವೇತನ ಪರಿಷ್ಕರಣೆಯನ್ನ ನಾವೇ ಹೊಸ ಪಟ್ಟಿ ನಾವು ಕಾರ್ಮಿಕರೇ ನಾವೇ ಮಾಡ್ಕೋತೀವಿ, ಅದನ್ನ ತಗೊಳ್ಳೋದಕ್ಕೆ ನಾವು ನಮ್ಮ ಕಾರ್ಮಿಕರಿಗೆ ಹೇಳ್ತೀವಿ. ಯಾವ ನಿರ್ಮಾಪಕರು ನಾವು ಕೇಳ್ತಿರುವಂತಹ ನಾವು ಬಯಸ್ತಿರುವಂತಹ ವೇತನವನ್ನ ಕೊಡ್ತಾರೋ ಅವ್ರ ಜೊತೆ ಕೆಲಸ ಮಾಡ್ತೀವಿ, ಕೊಡದೇ ಇದ್ದವ್ರ ಜೊತೆ ನಾವು ಕೆಲಸ ಮಾಡಲ್ಲ ಅನ್ನೋ ತೀರ್ಮಾನ, ಅದು ತುಂಬಾ ಒಂಥರ ಕಠಿಣವಾದ ತೀರ್ಮಾನ. ಆ ಥರ ತೀರ್ಮಾನ ತಗೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತು. ಯಾಕೆಂದ್ರೆ ವಾಣಿಜ್ಯ ಮಂಡಳಿ ಸಭೆಯಲ್ಲಿ ಯಾವುದೂ ತೀರ್ಮಾನ ಆಗ್ತಿರ್ಲಿಲ್ಲ. ಆಮೇಲೆ ಕೆಲವೊಂದು ದಿವಸ ನಾವು ಪ್ರತಿಭಟನೆ ಮಾಡಿ ಸ್ಟ್ರೈಕ್ ಮಾಡುವಂಥ ಒಂದು ಸಂದರ್ಭನೂ ಬಂತು. ಸ್ಟ್ರೈಕ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಎಷ್ಟೋ ಜನ ನಿರ್ಮಾಪಕರಿಗೆ ಆ ಹೀರೋ ಡೇಟ್ಸ್ ಇರಲ್ಲ, ಮತ್ತೆ ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿರ್ತಾರೆ. ನಾವು ಸ್ಟ್ರೈಕ್ ಮಾಡಿ ಶೂಟಿಂಗೇ ನಿಲ್ಲಿಸ್ಬಿಟ್ಟು ಕಾರ್ಮಿಕರು ಯಾರು ಹೋಗದೆ ಇದ್ರೆ ಶೂಟಿಂಗೇ ನಿಂತು ಹೋಗುತ್ತೆ. ಶೂಟಿಂಗ್ ನಿಂತು ಹೋದ್ರೆ ಅವ್ರಿಗೆ ತುಂಬಾ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಕೆಲವೊಂದು ನಿರ್ಮಾಪಕರು, ಅಪ್ಪ ನೀವು ಏನ್ ನೂರ ಇನ್ನೂರು ರೂಪಾಯಿ ಕೇಳಿದೀರಾ ಅದನ್ನ ನಿಮಗೆ ಕೊಟ್ಬಿಟ್ರೆ ನಮಗೇನು ನಾವು ಮುಳುಗೋಗಲ್ಲ, ನಮಗೆ ನೀವು ಶೂಟಿಂಗೇ ಬರಲಿಲ್ಲ ಅಂದ್ರೆ ಶೂಟಿಂಗ್ ನಿಂತೋದ್ರೆ ಕೋಟ್ಯಾಂತರ ರೂಪಾಯಿ ಲಾಸ್ ಆಗುತ್ತೆ, ಆ ಹೀರೋ ಡೇಟ್ಸು ಹೀರೋಯಿನ್ ಡೇಟ್ಸು ಇದೆಲ್ಲ ಮುಂದಕ್ಕೆ ಹೋಗುತ್ತೆ, ನಮ್ಮ ಇಡೀ ಪ್ಲಾನಿಂಗ್ಗೆ ಹೊಡೆತ ಬೀಳುತ್ತೆ. ಸೊ ನೀವು ಕೇಳಿದ್ದು ವೇತನ ನಾವು ಕೊಡ್ತೀವಿ, ಹಾಗಾಗಿ ನೀವು ಸ್ಟ್ರೈಕನ್ನು ಬಿಟ್ಟು ಅದನ್ನು ಕಾಲ್ ಆಫ್ ಮಾಡಿ ನೀವು ಶೂಟಿಂಗಿಗೆ ಬನ್ನಿ ಅಂತ ಕೆಲವೊಂದು ನಿರ್ಮಾಪಕರು ದೊಡ್ಡ ದೊಡ್ಡ ಸಂಸ್ಥೆಗಳವರೇ ಹೇಳಿದ್ಮೇಲೆ ನಮಗೂ ಒಂದು ಆಲೋಚನೆ ಬಂತು, ಹೌದು ಸ್ಟ್ರೈಕ್ ಮಾಡೋದು ಸರಿ ಅಲ್ಲ, ನಾವು ಯಾರ ವಿರುದ್ಧ ಸ್ಟ್ರೈಕ್ ಮಾಡ್ತಿದ್ದೀವಿ, ಯಾರ ಮೇಲೂ ನಮಗೆ ದ್ವೇಷ ಇಲ್ಲ, ನಿರ್ಮಾಪಕರ ಕಷ್ಟ ಏನು ಅನ್ನೋದು ನಮಗೆ ಗೊತ್ತು, ಆದರೆ ಕಾರ್ಮಿಕರ ಬೇಡಿಕೆಗಳೇನು ಅನ್ನೋದು ನಮಗೆ ಗೊತ್ತು. ನಾವು ಕಾರ್ಮಿಕ ಪ್ರತಿನಿಧಿಗಳಾಗಿ ಕಾರ್ಮಿಕರ ಬೇಡಿಕೆನ ಅವರ ಒಂದು ಏನಿದೆ ಎಕ್ಸ್ಪೆಕ್ಟೇಷನ್ಸ್ ಅದನ್ನ ರೀಚ್ ಆಗೋದಕ್ಕೆ ಪ್ರಯತ್ನ ಪಡೋದು ನಮ್ಮ ಜವಾಬ್ದಾರಿ. ಸೊ ಹಾಗಾಗಿ ಕೆಲವೊಂದು ನಿರ್ಮಾಪಕರು ಕೊಡ್ತೀವಿ ಶೂಟಿಂಗ್ ಮಾಡಿ ಅಂತ ಹೇಳಿದಾಗ ನಾವು ಯಾಕೆ ಮಾಡಬಾರ್ದು ಅಂತ ಹೇಳಿ ನಮ್ಮ ಸ್ಟ್ರೈಕ್ನ ಅಲ್ಲಿಗೆ ಮುಕ್ತಾಯಗೊಳಿಸಿ ಯಾವ ನಿರ್ಮಾಪಕರು ಕೊಡ್ತಾರೆ ಅವ್ರ ಹತ್ರ ಕೆಲಸ ಮಾಡ್ತೀವಿ ಅಂತ ಒಂದು ತೀರ್ಮಾನ ತಗೊಂಡ್ವಿ. ಆದರೆ ಆ ತೀರ್ಮಾನ ಕೂಡ ಒಟ್ಟಾರೆ ಒಂದು ಸೌಹಾರ್ದಯುತವಾದ ವಾತಾವರಣ ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ಆಲೋಚನೆ ಮಾಡೋದಾದ್ರೆ ಆ ತೀರ್ಮಾನನೂ ಚಿತ್ರೋದ್ಯಮಕ್ಕೆ ಒಳ್ಳೇದಲ್ಲ. ಯಾಕಂದ್ರೆ ವಾಣಿಜ್ಯ ಮಂಡಳಿ ಅಧಿಕೃತವಾಗಿ ವೇತನ ಪಟ್ಟಿ ಪರಿಷ್ಕರಣೆ ಮಾಡಿಕೊಟ್ಟು ನಾವು ಅವರು ನಿರ್ಮಾಪಕರ ಸಮ್ಮತಿ ತಗೊಂಡು ಸೈನ್ ಮಾಡೋದಿದೆಯಲ್ಲ, ಅದೇ ತುಂಬಾ ಒಂದು ಒಳ್ಳೆಯ ವಾತಾವರಣದಲ್ಲಿ ಆಗಿರುವಂಥ ಪಟ್ಟಿ. ಸೊ ಹಾಗಾಗಿ ವಾಣಿಜ್ಯ ಮಂಡಳಿಯವ್ರು ಮತ್ತೆ ಕರೆದು, ಇಲ್ಲ ನೀವು ಆ ರೀತಿ ನಿಮಗೆ ನೀವೇ ಪಟ್ಟಿ ಮಾಡ್ಕೋಬೇಡಿ, ನೀವು ಒಂದು ಕೆಲಸ ಮಾಡಿ, ಈಗೇನು ನೀವು ಪಟ್ಟಿ ಮಾಡ್ಕೊಂಡಿದ್ರೆ ಅದು ಬೇಡ, ಈಗೇನು ಹಳೆ ಸಂಬಳ ತಗೋತಾ ಇದ್ದೀರಾ ಆ ಸಂಬಳನೇ ತಗೊಳ್ಳಿ, ಆದರೆ ಇನ್ನೊಂದು ಮೂರ್ನಾಲ್ಕು ತಿಂಗಳು ಟೈಮ್ ಕೊಡಿ ನಮಗೆ. ಆ ಮೂರ್ನಾಲ್ಕು ತಿಂಗಳಲ್ಲಿ ನಾವು ವಿಶೇಷವಾಗಿ ಮನವಿಯನ್ನು ಮಾಡಿಕೊಂಡು ಸನ್ಮಾನ್ಯ ನಮ್ಮ ರವಿಚಂದ್ರನ್ ಸರ್ ಏನಿದ್ದಾರೆ, ರವಿ ಸರ್ ಕ್ರೇಜಿ ಸ್ಟಾರ್, ಅವರನ್ನ ಒಂದು ಕಮಿಟಿ ಮಾಡಿ ಆ ಕಮಿಟಿಗೆ ಅವ್ರನ್ನ ಅಧ್ಯಕ್ಷರನ್ನಾಗಿ ನಾವು ಮಾಡಬೇಕು ಅಂತ ಆಲೋಚನೆ ಮಾಡ್ಕೊಂಡಿದ್ದೀವಿ. ಅದೆಲ್ಲ ಆಗಿದೆ, ಕಮಿಟಿ ಆಗಿದೆ. ಸೊ ರವಿ ಸರ್ ಅವ್ರ ಜೊತೆ ಕೂತ್ಕೊಂಡು ನಿಮ್ಮನ್ನೂ ಕರೆಸ್ತಾರೆ ಅವರು, ನಿರ್ಮಾಪಕರನ್ನು ಕರೆಸ್ತಾರೆ. ಅವರು ನಿರ್ಮಾಪಕರ ಒಂದು ಮಾಹಿತಿನೂ ಪಡ್ಕೊಂಡು, ನಿಮ್ಮಿಂದ ನಿಮ್ಮ ಬೇಡಿಕೆಯ ಮಾಹಿತಿನೂ ಪಡ್ಕೊಂಡು, ನಿಮ್ಮಿಬ್ಬರನ್ನು ಒಟ್ಟಾಗಿ ಇಟ್ಕೊಂಡು ಅವರು ಒಂದು ಪಟ್ಟಿ ತಯಾರು ಮಾಡ್ತಾರೆ. ಆ ಪಟ್ಟಿಗೆ ನಿರ್ಮಾಪಕರು ಒಪ್ಕೋತಾರೆ, ನೀವು ಒಪ್ಕೋಬೇಕು ಅನ್ನೋ ರೀತಿ ವಾಣಿಜ್ಯ ಮಂಡಳಿ ಒಂದು ತೀರ್ಮಾನ ತಗೊಂಡ್ರು. ನಮಗೆ ರವಿ ಸರ್ ಕಮಿಟಿಗೆ ಬರ್ತಾರೆ, ಕಮಿಟಿ ಅಧ್ಯಕ್ಷರಾಗಿ ನಮಗೆ ಅವರು ಒಂದು ದಾರಿ ತೋರಿಸ್ತಾರೆ ಅಂದಾಗ ನಮಗೆ ಸಂಪೂರ್ಣವಾಗಿ ನಂಬಿಕೆ, ಒಲವು. ಯಾಕೆಂದ್ರೆ ರವಿ ಸರ್ ದೊಡ್ಡ ಸಂಸ್ಥೆ, ಈಶ್ವರಿ ಸಂಸ್ಥೆಯ ಮಾಲೀಕರು. ಅವರ ತಂದೆಯ ಕಾಲದಿಂದ, ಸನ್ಮಾನ್ಯ ವೀರಸ್ವಾಮಿ ಅವರ ಕಾಲದಿಂದ ಕಾರ್ಮಿಕರು ಅವರ ಅನ್ನವನ್ನು ತಿಂದಿದ್ದಾರೆ. ಯಾವತ್ತೂ ಕಾರ್ಮಿಕರಿಗೆ ಅವರು ನಷ್ಟ ಆಗದೇ ಇರೋ ರೀತಿ ನೋಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಿರ್ಮಾಪಕರ ಒಂದು ಹಿತವನ್ನು ಕಾಪಾಡ್ತಾರೆ, ಕಾರ್ಮಿಕರ ಹಿತವನ್ನು ರವಿ ಸರ್ ಕಾಪಾಡ್ತಾರೆ ಅಂತ ಹೇಳಿ ಇಮ್ಮಿಡಿಯೇಟ್ ಆಗಿ ನಾವು ವಾಣಿಜ್ಯ ಮಂಡಳಿಯ ಈ ತೀರ್ಮಾನಕ್ಕೆ ನಾವು ಒಪ್ಕೊಂಡ್ವಿ. ಆ ನಂತರ ಸಭೆಗಳು ಪ್ರಾರಂಭ ಆಯಿತು. ವಾಣಿಜ್ಯ ಮಂಡಳಿಲೂ ಬೇಡ, ಬೇರೆ ಯಾವುದೋ ಕಚೇರಿಗಳಲ್ಲೂ ಬೇಡ, ನೀವೆಲ್ಲ ನಮ್ಮ ಮನೆಗೆ ಬನ್ನಿ, ನೀವೆಲ್ಲ ನಮ್ಮ ಅತಿಥಿಗಳು, ನಮ್ಮ ಮನೇಲಿ ಬನ್ನಿ. ತುಂಬ ಒಂದು ಮನೆಯ ವಾತಾವರಣದಲ್ಲಿ ನಾನು ನಿರ್ಮಾಪಕರು, ಅದರಲ್ಲಿ ನಮ್ಮ ತುಂಬ ಪ್ರಸಿದ್ಧ ನಿರ್ಮಾಪಕರಾದಂತಹ ರಾಕ್ಲೈನ್ ವೆಂಕಟೇಶ್ ಅವರು ಕಮಿಟಿಲಿದ್ದರು, ನಮ್ಮ ನಿರ್ಮಾಪಕರ ಸಂಘದ ಅವತ್ತಿನ ಪದಾಧಿಕಾರಿ ಕೃಷ್ಣೇಗೌಡರು ಅವರು ಕಮಿಟಿಲಿದ್ದರು, ಇನ್ನೂ ಸುಮಾರು ಜನ ನಿರ್ಮಾಪಕರು ನಿರ್ಮಾಪಕರ ಪರವಾಗಿ ಅಲ್ಲಿ ಪ್ರತಿನಿಧಿಸ್ತಾ ಇದ್ರು. ಒಕ್ಕೂಟದ ಪರವಾಗಿ ನಾನು, ಅಶೋಕ್ ಅವರು, ನಮ್ಮ ಇನ್ನಿತರ ಹಿರಿಯ ಪದಾಧಿಕಾರಿಗಳು, ಜೊತೆಗೆ ಯಾವ ಅಂಗಸಂಸ್ಥೆಯ ವೇತನ ಪರಿಷ್ಕರಣೆಗೆ ನಾವು ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತೀವಿ ಆ ಅಂಗಸಂಸ್ಥೆಯ ಪದಾಧಿಕಾರಿಗಳು, ಇವ್ರನ್ನೆಲ್ಲ ಮನೆಗೆ ಕರೆಸ್ಕೊಂಡು ಸುಮಾರು ಒಂದು ಒಂದೂವರೆ ತಿಂಗಳ ಕಾಲ ಅವರು ಅವರ ಚಿತ್ರೀಕರಣನೂ ಪಾಪ ಒಂದು ಕಡೆ ಇಟ್ಟು ಬಿಡುವು ಸಿಕ್ಕದಾಗೆಲ್ಲ ನಮ್ಮನ್ನು ಕರೆಸೋದು, ನಮ್ಮ ಜೊತೆ ಚರ್ಚೆ ಮಾಡೋದು, ಹೀಗೆ ಮಾಡಿ ಅವ್ರ ಮನೇಲೇ ನಮಗೆ ಆತಿಥ್ಯ. ಪ್ರತಿ ದಿವಸ ನಾವು ಹೋದಾಗೆಲ್ಲ ರುಚಿ ರುಚಿಯಾದ ತಿಂಡಿಯನ್ನು ತಿಂದಿದ್ದೀವಿ, ರುಚಿ ರುಚಿಯಾದ ಊಟವನ್ನು ಮಾಡಿದ್ದೀವಿ ಅವ್ರ ಮನೇಲಿ. ಅಷ್ಟು ಒಳ್ಳೆಯ ವಾತಾವರಣ, ಹೊಟ್ಟೆ ತುಂಬ ಊಟ ಮಾಡಿ ನಗನಗ್ತಾ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅಲ್ಲಿ ನಮ್ಮ ನಿರೀಕ್ಷೆಗೂ ಮೀರಿ ಅವರು ರವಿ ಸರ್ ಸಂಬಳಗಳನ್ನು ತುಂಬ ಜಾಸ್ತಿ ನಮಗೆ ಸಿಗೋ ಹಾಗೆ ಮಾಡಿಕೊಟ್ಟಿದ್ರು. ಪಟ್ಟಿ ಇನ್ನೇನು ಎಲ್ಲ ಸಿದ್ಧ ಆಯಿತು, ವೇತನ ಪರಿಷ್ಕರಣೆ ಆಗತ್ತೆ ಅಂತ. ಬಟ್ ರವಿ ಸರ್ ಒಂದು ಸಜೆಸ್ಟ್ ಮಾಡಿದ್ರು, ಅಂದರೆ ನಿರ್ಮಾಪಕರು ಅದನ್ನು ಕೇಳಿದ್ರು, ಮನವಿ ಮಾಡಿದ್ರು. ನಮಗೆ ಒಂದು ಕಡೆ ತುಂಬ ಸಂಬಳ ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಸಂಬಳ ಆಗಿತ್ತು. ಬಟ್ ಈ ನಿಯಮಗಳೇನಿದೆ, ಈ ಆಲ್ ಇಂಡಿಯಾ ಲೆವೆಲಲ್ಲಿ ಎಲ್ಲ ಫೆಡರೇಷನ್ಗಳು ಒಂದೇ ರೀತಿಯ ಕಾಲ್ ಶೀಟ್ ಟೈಮಿಂಗ್ಸು, ಒಂದೇ ರೀತಿಯ ಇದನ್ನು ಹೆಚ್ಚಿನ ಮಟ್ಟದಲ್ಲಿ ಅದನ್ನು ಏನು ನಾವು ಅನುಸರಿಸ್ತಾ ಇದ್ವಿ, ಆ ನಿಯಮಗಳಲ್ಲಿ ಕೆಲವೊಂದು ಬದಲಾವಣೆ ಮಾಡೋಣ, ಇದರಿಂದ ನಿರ್ಮಾಪಕರಿಗೂ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ. ನಿಮಗೆ ನೀವು ಜಾಸ್ತಿ ಗಂಟೆಗಳು ದುಡಿತಾ ಇದ್ದೀವಿ ಅಂತ ನೀವೇನು ಅನ್ಕೋಬೇಡಿ. ನೀವು ಆ ಜಾಸ್ತಿ ಗಂಟೆಗಳು ದುಡಿತಾ ಇದ್ದಾಗ ಅಲ್ಲಿ ನಿಮಗೆ ಎರಡು ಕಾಲ್ ಶೀಟ್ ಇರೋದು, ನಾನು ಎರಡು ಕಾಲ್ ಶೀಟ್ ದುಡ್ಡನ್ನ ಒಂದೇ ಕಾಲ್ ಶೀಟಲ್ಲಿ ಸಿಗೋ ಹಾಗೆ ಮಾಡ್ತೀನಿ. ಆಮೇಲೆ ಆರು ಗಂಟೆ ಮೇಲೆ ನಿಮಗೆ ಶೂಟಿಂಗ್ ಮುಂದುವರೆದ್ರೆ ನೀವು ಆರು ಗಂಟೆಯಿಂದ ಎರಡು ಗಂಟೆ ತನಕ ಒನ್ ಅವರ್ ಕೆಲಸ ಮಿಕ್ಕಿದ್ರು ಆ ಒನ್ ಅವರ್ಗೆ ಎರಡು ಗಂಟೆ ತನಕ ಇನ್ನೊಂದು ಕಾಲ್ ಶೀಟೇ ಬರೆದು ಬಿಡ್ತೀರಾ. ಅದ್ರ ಬದಲು ನಾವು ಸ್ಲ್ಯಾಬ್ಸ್ ಥರ ಮಾಡೋಣ, ಆರು ಗಂಟೆಯಿಂದ ಒನ್ ಅವರ್ಗೆ ಎಕ್ಸ್ಟ್ರಾ ಏನು ಕೊಡಬಹುದು, ಏಳು ಆರು ಏಳು ಗಂಟೆ ಮೇಲಾಗೋದ್ರೆ ಮತ್ತು ಒಂಬತ್ತು ಗಂಟೆ ತನಕ ಒಂದು ಹಾಫ್ ಕಾಲ್ ಶೀಟ್ ಅಂತ ಕೊಡೋಣ. ಒಂಬತ್ತು ಗಂಟೆ ಮೇಲಾಯಿತು ಅಂದರೆ ಆವಾಗ ಡಬಲ್ ಮಾಡೋಣ. ಏಕಾಏಕಿ ಆರೂವರೆಗೆ ನೀವು ಡಬಲ್ ಅಂತ ಬರಿಬೇಡಿ, ಮತ್ತೆ ಬೆಳಗ್ಗೆ ಇಷ್ಟೊತ್ತಿಗೆ ಬನ್ನಿ, ಇದು ಹೀಗೆ ಮಾಡಿ. ಆಮೇಲೆ ನೀವು ಶೂಟಿಂಗ್ ಮುಗಿಸ್ಕೊಂಡು ಹೋಗ್ತಾ ಆರು ಗಂಟೆ ಆರೂವರೆ ಏಳು ಗಂಟೆಗೆ ನೀವು ಹೊರಡುವಾಗ ನಿಮಗೆ ಅದೇನೋ ಟಿಫನ್ ಕೊಡಬೇಕು, ನಿಮಗೆ ಕ ಮನೆ ಕನ್ವೇಯನ್ಸ್ ಕೊಡಬೇಕು, ಹೋಗೋಕೆ ಮನೆಗೆ ಸೇರ್ಕೊಳ್ಳೋದಕ್ಕೆ ಕನ್ವೇಯನ್ಸ್ ಕೊಡಬೇಕು, ಈ ರೀತಿದು ಏನೇನೋ ಸಣ್ಣ ಪುಟ್ಟದ್ದು ಏನಿದೆ ಅದೆಲ್ಲ ಸರಿಯಾಗಿದೆ ನೀವು ತಗೊಳ್ತಾ ಇರೋದು. ಬಟ್ ಅದೆಲ್ಲ ಒಂದು ಎಕ್ಸ್ಟ್ರಾ ಥರ ಕಾಣಿಸುತ್ತೆ. ಅದನ್ನೆಲ್ಲ ಸೇರಿಸಿ ನಿಮ್ಮ ಸಂಭಾವನೆಯಲ್ಲೇ ಒಂದು ಮೊತ್ತವನ್ನು, ದೊಡ್ಡ ಮೊತ್ತವನ್ನು ಮಾಡಿ ಕೊಡ್ತೀನಿ ಅಂತೆಲ್ಲ ಹೇಳಿದ್ರು. ನಾವು ನಮ್ಮ ಕಾರ್ಮಿಕರ ಹತ್ರ ಚರ್ಚೆ ಮಾಡಿದ್ವಿ. ಪ್ರಾರಂಭದಲ್ಲಿ ಅವರು ಬೇಡ ಸರ್, ಇದು ಇವಾಗ ಹೇಗಿದೆಯೋ ಹಾಗೆ ಇರಲಿ ಅಂತ ಅವರು ಒತ್ತಡ. ಅವ್ರಿಗೂ ನಮ್ಮದು ಏನಾಗುತ್ತೆ, ಈ ಒಕ್ಕೂಟದ ಪದಾಧಿಕಾರಿಗಳದ ಒಂದು ಕೆಲಸ, ನಿರ್ಮಾಪಕರಿಗೆ ತುಂಬ ನಾವು ತೊಂದರೆ ಕೊಡೋಕ್ಕಾಗಲ್ಲ. ಅಂದರೆ ನಿರ್ಮಾಪಕರು ಎಷ್ಟೋ ಸಲ ಹೇಳೋದು ಖಂಡಿತವಾಗ್ಲೂ ನಿಜ ಅನ್ಸುತ್ತೆ. ಅವ್ರಿಗೆ ಅಷ್ಟು ಎಲ್ಲಿಂದ ದುಡ್ಡು ತೊಗೊಂಬಂದಿರ್ತಾರೋ ಆ ಆರ್ಥಿಕ ಒತ್ತಡಗಳಲ್ಲಿ ಅವರು ಸಿನಿಮಾ ನಿರ್ಮಾಣ ಮಾಡೋದೇ ಕಷ್ಟ. ಅದರಲ್ಲಿ ಈ ಎಲ್ಲ ಬೇಡಿಕೆಗಳನ್ನ, ಈ ಎಲ್ಲ ನಿಯಮಗಳನ್ನ ಅವ್ರು ಪಾಲಿಸ್ಬೇಕು ಅಂದ್ರೆ ತುಂಬಾನೇ ಇದಾಗತ್ತೆ. ನಾವು ಅಂಥ ನಿಯಮಗಳನ್ನ ಅಥವಾ ನಮ್ಮ ಸಂಬಳದ ವಿಚಾರದಲ್ಲಿ ತುಂಬಾ ಗಟ್ಟಿಯಾದ ನಿಲುವು ನಾವು ತಗೊಳಕ್ಕಾಗಲ್ಲ. ತುಂಬಾ ಕಡೆ ನಾವು ಈಲ್ಡ್ ಆಗ್ಬೇಕಾಗತ್ತೆ, ನಾವು ಒಪ್ಕೋಬೇಕಾಗತ್ತೆ. ರವಿ ಸರ್ ಅವ್ರು ಮಾಡಿರೋದು ತುಂಬಾ ಚೆನ್ನಾಗಿತ್ತು. ನಮ್ಮ ಕಾರ್ಮಿಕ ಅಂಗಸಂಸ್ಥೆಗಳವರು, ಹೆಚ್ಚು ಅಂಗಸಂಸ್ಥೆಗಳವರು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ರು. ಇನ್ನೇನು ಅದು ತೀರ್ಮಾನ ಆಗತ್ತೆ, ವೇತನ ಪರಿಷ್ಕರಣೆ ಆಗತ್ತೆ, ಸೈನ್ ಮಾಡಿಬಿಡ್ತೀವಿ ಅನ್ನೋಷ್ಟೊತ್ತಿಗೆ ಇನ್ನೊಂದು ಒಂದು ತೊಂದರೆ ಅಲ್ಲಿ ಪ್ರಾರಂಭ ಆಯಿತು. ಏನಂದ್ರೆ, ನಮ್ಮ ನಿಯಮಗಳ ಪ್ರಕಾರ ಈ ವೇತನ ಪರಿಷ್ಕರಣೆ ಮಾಡೋ ಸಂದರ್ಭದಲ್ಲಿ ಅಂತಿಮವಾಗಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಅಟ್ಲೀಸ್ಟ್ ಅದರದ್ದು ಡ್ರಾಫ್ಟ್ ಅಂತ ನಾವು ಆಲ್ ಇಂಡಿಯಾ ಬಾಡಿ ಕಳಿಸದೇ ಇದ್ರು, ಹೀಗಾಗ್ತಿದೆ, ಇಷ್ಟು ಇಷ್ಟು ಪರ್ಸೆಂಟೇಜ್ ವೇತನ ಜಾಸ್ತಿ ಆಗ್ತಿದೆ, ನಿಯಮಗಳೆಲ್ಲ ಏನಾದರೂ ಒಂದು ಸಣ್ಣ ಪುಟ್ಟ ಬದಲಾವಣೆಗಳಿದ್ರೆ ಇಂತಿಂಥ ನಿಯಮಗಳಲ್ಲಿ ಇಂತಿಂಥ ಬದಲಾವಣೆಗಳಾಗ್ತಿದೆ ಅನ್ನೋದನ್ನ ನಾವು ಆಲ್ ಇಂಡಿಯಾ ಬಾಡಿಗೆ ತಿಳಿಸ್ಬೇಕಾಗುತ್ತೆ. ಆಗ Film Employees Federation of South India fefsi ಅದರ ಅಧ್ಯಕ್ಷರನ್ನೇ ನಮ್ಮ ಆಲ್ ಇಂಡಿಯಾ ಐಫೆಕ್ ಅಧ್ಯಕ್ಷರಾಗಿದ್ದರು. ಅವರು ಶಿವ ಅಂತ, ಅವರು ತುಂಬ ಪ್ರಸಿದ್ಧ ಇದು ಸಿನಿಮಾಟೋಗ್ರಾಫರ್, ಕ್ಯಾಮ್ರಾಮನ್. ಆ ಶಿವ ಅವರಿಗೆ ನಾವು ಹೇಳಲೇಬೇಕಾಯ್ತು, ಈ ರೀತಿ ನಮ್ಮದು ವೇತನ ಪರಿಷ್ಕರಣೆ ಮಾತುಕತೆಗಳೆಲ್ಲ ಮುಗೀತು, ನಮ್ಮ ಹೀರೋ ರವಿಚಂದ್ರನ್ ಸಾರ್ ಅವರು ಎಲ್ಲ ಮಾಡಿಕೊಟ್ಟಿದ್ದಾರೆ, ಸೊ ಇನ್ನೇನು ಸೈನ್ ಆಗ್ತಿದೆ ಅಂತ. ಅವರು அப்படியா ஒரு ಡ್ರಾಫ್ಟ್ இருந்தா நீங்கள் ಅನ್ಪಂಗ, ಡ್ರಾಫ್ಟ್ ಇದ್ರೆ ಕಳಿಸಿ ಅಂತಂದರು. ನಾವೇನು ಮಾಡ್ಕೊಂಡಿದ್ವಿ ಡ್ರಾಫ್ಟು ಮುಖ್ಯ ವಿಚಾರಗಳನ್ನೆಲ್ಲ ನಾನು ಅವ್ರಿಗೆ ಕಳಿಸ್ಕೊಟ್ಟೆ. ಅವರು ನಿಮ್ಮದು ಸಂಬಳ ಎಲ್ಲ ತುಂಬ ಜಾಸ್ತಿ ಮಾಡಿದ್ದಾರೆ, ಅದೆಲ್ಲ ತುಂಬ ಸಂತೋಷ ನಮಗೆ, ಆಲ್ ಇಂಡಿಯಾ ಲೆವೆಲಲ್ಲಿ ಎಲ್ಲ ಫೆಡರೇಷನಲ್ಲೂ ಇಷ್ಟೊಂದು ಸಂಬಳ ಜಾಸ್ತಿ ಆಗಿಬಿಟ್ರೆ ನಾವೆಲ್ಲರೂ ಖುಷಿ ಪಡ್ತೀವಿ, ಬಟ್ ಅದು ಚೆನ್ನಾಗಿದೆ. ಬಟ್ ಈ ನಿಯಮಗಳಲ್ಲಿ ಇಷ್ಟೊಂದು ಬದಲಾವಣೆಗಳಾಗ್ಬಿಟ್ರೆ ನಿಮ್ಮಲ್ಲಿ ಕರ್ನಾಟಕ ಫೆಡರೇಷನಲ್ಲಿ ಇದೇ ಬದಲಾವಣೆಗಳನ್ನು ನಮ್ಮ ತಮಿಳ್ನಾಡಲ್ಲಿ, ಆಂಧ್ರದಲ್ಲಿ, ಮುಂಬೈಯಲ್ಲಿ, ಕಲ್ಕತ್ತಾಲಿ ಎಲ್ಲ ಕಡೆ ಕೇಳೋದಕ್ಕೆ ಶುರು ಮಾಡ್ತಾರೆ. ಕಲ್ಕತ್ತಾ, ಬಾಂಬೆ ಮತ್ತು ನಮ್ಮ ತಮಿಳ್ನಾಡಲ್ಲಿ ಈ ನಿಯಮಗಳನ್ನು ಯಾವತ್ತೂ ನಾವು ಸಡಲಗೊಳಿಸೋದಕ್ಕೆ ಈ ಹಿಂದೆ ಪ್ರಯತ್ನ ಪಟ್ಟರೂ ಅದು ಆಗಿಲ್ಲ. ಸೊ ಈಗಲೂ ಅದೇ ರೀತಿ ವಾತಾವರಣ ಸೃಷ್ಟಿಯಾದರೆ ಐದು ಫೆಡರೇಷನ್ನಲ್ಲಿ, ಆವಾಗ ಇನ್ನೂ ಒಂದು ಫೆಡರೇಷನ್ ಆಗಿತ್ತು, fefsi, fefsi ಅಲ್ಲ, FEFKA, Film Employees Federation of Kerala, ಅದು ಸ್ಥಾಪನೆ ಆಗಿತ್ತು. ಆರು ಫೆಡರೇಷನ್, ಆರು ಫೆಡರೇಷನಲ್ಲಿ ಐದು ಫೆಡರೇಷನಲ್ಲಿ ಒಂಥರ ನಿಯಮ ಇದೆ, ಕಾಲ್ ಶೀಟ್ ಟೈಮಿಂಗ್ಸು, ಬೇರೆ ರೂಲ್ಸು ರೆಗ್ಯುಲೇಷನ್ಸು. ಕರ್ನಾಟಕದಲ್ಲಿ ಮಾತ್ರ ಬೇರೆ ಥರ ಇದೆ. ಅಂದರೆ ನೀವು ಅಲ್ಲಿ ಶೂಟಿಂಗ್ ಬಂದಾಗ ಅಥವಾ ನಮ್ಮವರು ನಿಮ್ಮಲ್ಲಿ ಶೂಟಿಂಗ್ ಬಂದಾಗ ಎಲ್ಲ ಅದು ಮಿಸ್ ಮ್ಯಾಚ್ ಆಗತ್ತೆ, ಅದು ಹಂಗಾಗಲ್ಲ. ಸೊ ಇದಕ್ಕೆ ಆಗಲ್ಲ, ನಮ್ಮ ಐಫೆಕ್ ಒಪ್ಪಿಗೆ ಇಲ್ಲ, ನಿಯಮಗಳಿಗೆ ಸಂಬಂಧಪಟ್ಟ ಹಾಗೆ ಬದಲಾವಣೆಗೆ ನಮ್ಮ ಐಫೆಕ್ ಒಪ್ಪಿಗೆ ಇಲ್ಲ ಅಂದ್ಬಿಟ್ರು. ಸುಮಾರು ಒಂದೂವರೆ ತಿಂಗಳ ಕಾಲ ಅವರು ಎಷ್ಟು ಬ್ಯುಸಿ ಹೀರೋ ರವಿ ಸರ್, ಅವ್ರ ಮನೇಲಿ ಕೂತ್ಕೊಂಡು ನಾವೇ ಮಾತಾಡಿ, ನಾವೇ ಅವ್ರ ಜೊತೆ ಒಪ್ಪಿಗೆ ನೀಡಿ, ನಮ್ಮ ಅಂಗಸಂಸ್ಥೆಯ ಪದಾಧಿಕಾರಿಗಳ ಅನುಮತಿ ತಗೊಂಡು ಅವ್ರ ಜೊತೆ ನಾವು ಅಷ್ಟು ಬಾರ್ಗೈನ್ ಮಾಡಿ, ನಮ್ಮೆಲ್ಲ ಬಾರ್ಗೈನಿಂಗ್ ಇದಕ್ಕೂ ಅವ್ರು ಒಪ್ಕೊಂಡು ಎಲ್ಲೋ ಒಂದ್ ಕಡೆ ಬಂದು ನಾವು ಸೈನ್ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ all India body totally they rejected. ಅವರು ಸಮ್ಮತಿ ಸೂಚಿಸಲೇ ಇಲ್ಲ, ಇಲ್ಲ ಈ ನಿಯಮಗಳ ಬದಲಾವಣೆಗೆ ನಮ್ಮ ಒಪ್ಪಿಗೆ ಇಲ್ಲ. ಏನ್ ಮಾಡೋದು, ರವಿ ಸಾರ್ಗೆ ಹೇಗೆ ಹೋಗಿ ಇದನ್ನ ತಿಳಿಸೋದು? ತುಂಬಾ ಕಷ್ಟ ಆಯ್ತು ನನಗೆ, ಅಶೋಕ್ ಅವ್ರಿಗೆ. ಆಮೇಲೆ ನಾನು ಶಿವ ಅವರಿಗೆ ಫೋನ್ ಮಾಡಿ ಹೇಳಿದೆ, ಐಫೆಕ್ ಪ್ರೆಸಿಡೆಂಟ್ಗೆ, ಸರ್ ಇದು ತುಂಬಾ ಕಷ್ಟ ಆಗುತ್ತೆ ನಮ್ಗೆ ಹೋಗಿ ಹೇಳೋದಕ್ಕೆ, ಯಾಕಂದ್ರೆ ಒಪ್ಕೊಂಡಿರೋದು ನಾವೇ, ಅವ್ರ ಅಮೂಲ್ಯವಾದ ಸಮಯನ ಅವ್ರು ನಮಗೆ ಮೀಸಲಾಗಿಟ್ಟು ಮಾಡಿಕೊಟ್ಟಿದ್ದಾರೆ. ಈಗ ಒಪ್ಕೊಂಡಿರೋರು ನಾವು ಹೋಗಿ ಸೈನ್ ಮಾಡೋ ದಿವಸ ನೆನ್ನೆ ಒಪ್ಕೊಂಬಂದು ನಾನು ಇವತ್ತು ಇಲ್ಲ ಸರ್ ಆಗಲ್ಲ ಅಂತಂದ್ರೆ ಹೇಗಿರುತ್ತೆ? ನಾವು ಒಂಥರ ತುಂಬಾ ತಪ್ಪಿನ ತಪ್ಪಿತಸ್ಥ ಸ್ಥಾನದಲ್ಲಿ ನಿಂತ್ಕೋಬೇಕಾಗತ್ತೆ, ಇದು ನಮಗೇನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ನೀವೊಂದು ಕೆಲಸ ಮಾಡಿ, ನಾನು ಐಫೆಕ್ all India president Ravi sir ಅವರು ನನಗೂ ಚೆನ್ನಾಗಿ ಗೊತ್ತು, ನನಗೆ ಅವ್ರ ಬಗ್ಗೆ ಗೌರವ ಇದೆ, ನಾನೇ ಬಂದು ಒಂದು ಮನವಿ ಮಾಡ್ಕೋತೀನಿ ಅಂತ ಶಿವ ಅವರು ಹೇಳಿದ್ರು. ಆಲ್ ಇಂಡಿಯಾ ಬಾಡಿಯ ಪ್ರೆಸಿಡೆಂಟ್ ಆಗಿರೋದ್ರಿಂದ ಅವರಿಗೆ ಅಧಿಕೃತವಾದ ಸ್ಥಾನಮಾನಗಳು ಇದ್ದಿದ್ರಿಂದ ಸರಿ ಸರ್ ಹಾಗೆ ಮಾಡೋ ಹಾಗಿದ್ರೆ ಓಕೆ ಅಂತ ನಾವು ಹೇಳಿದ್ವಿ. ಆಮೇಲೆ ಶಿವ ಅವರು ಚೆನ್ನೈಯಿಂದ ಬಂದರು.
ರವಿ ಸರ್ ಅಪಾಯಿಂಟ್ಮೆಂಟ್ ತೊಗೊಂಡು ರವಿ ಸರ್ ಅವ್ರನ್ನ ಖುದ್ದಾಗಿ ಭೇಟಿಯಾಗಿ ಆಲ್ ಇಂಡಿಯಾ ಲೆವೆಲಲ್ಲಿ ಏನು ಪ್ರಾಬ್ಲಮ್ ಇದೆ, ಈ ನಿಯಮಗಳಿಗೆ ನಾವು ಒಪ್ಕೊಂಡ್ರೆ ನಾವೇ ಮುಂದೆ ಏನು ಪ್ರಾಬ್ಲಮ್ಗಳನ್ನ ಅನುಭವಿಸ್ಬೇಕಾಗತ್ತೆ, ಏನು ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನಿದೆ ಅದಷ್ಟು ಎಕ್ಸ್ಪ್ಲೈನ್ ಮಾಡಿದ್ರು. ರವಿ ಸರ್, ಇಲ್ಲ ನೀವೇನು ಎಕ್ಸ್ಪ್ಲೈನ್ ಮಾಡ್ತಿದ್ರು ಇದು ನಾನು ಕನ್ವಿನ್ಸ್ ಆಗಲ್ಲ, ನಾವು ತುಂಬ ಆಲೋಚನೆ ಮಾಡಿ ಇದು ಕಾರ್ಮಿಕರಿಗೆ ಒಳ್ಳೇದಾಗತ್ತೆ ಅಂತ ಇದನ್ನು ಮಾಡಿದ್ದೀನಿ, ಆದರೆ ಆಲ್ ಇಂಡಿಯಾ ಬಾಡಿ ಒಪ್ಕೊಳ್ತಿಲ್ಲ ಅಂದಮೇಲೆ ಈ ಫೆಡರೇಷನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ನಾವು ಮಾಡಿ ಕೂಡ ಏನು ಪ್ರಯೋಜನ ಆಗಲ್ಲ ಅನ್ನೋದು ಆ ಟೆಕ್ನಿಕಲ್ ಪಾಯಿಂಟ್ ನನಗೂ ಗೊತ್ತು. ಹಾಗಾಗಿ ನೀವು ಒಪ್ಕೊಳ್ಳಿಲ್ಲ ಅಂದರೆ ನಂದೇನು ಬಲವಂತ ಇಲ್ಲ, ನಾನು ವಾಣಿಜ್ಯ ಮಂಡಳಿಗೆ ತಿಳಿಸ್ಬಿಡ್ತೀನಿ ಅವ್ರು ಒಪ್ಕೋತಾ ಇಲ್ಲ ಅಂಥೇಳಿ. ಇಷ್ಟು ಒಂಥರ ರವಿ ಸರ್ ಎಲ್ಲಿ ಕೋಪ ಮಾಡ್ಕೋತಾರೋ ಅಂತ ನಮಗೆಲ್ಲ ತುಂಬ ಭಯ ಆಗಿತ್ತು. ಆದರೆ ಅವರು ಪಾಪ ಏನು ಅದಕ್ಕೆ ಒಂಥರ ತುಂಬ ಕಟುವಾದ ಒಂದು ಪ್ರತಿಕ್ರಿಯೆ ಕೊಡದೆ ತುಂಬ ಸರಳವಾಗಿ, ನಿಮಗೆ ಅದು ಇಷ್ಟ ಇಲ್ಲ ಅಂದರೆ ನಂದೇನು ಬಲವಂತ ಇದೆ ರೀ, ನನಗೆ ಮಾಡಿಕೊಡಿ ಅಂತ ಬಂದಿದ್ರಿ, ನಾನು ಮಾಡಿಕೊಟ್ಟಿದ್ದೀನಿ, ನಿಮ್ಮ ಫೆಡರೇಷನ್ ಅವ್ರು ಒಪ್ಪಿದ್ರು, ಈಗ ಆಲ್ ಇಂಡಿಯಾ ಅವ್ರು ನೀವು ಒಪ್ತಿಲ್ಲ, ಸೊ ನೀವು ಒಪ್ಪಲಿಲ್ಲ ಅಂದರೆ ಅವ್ರಿಗೆ ಯಾವುದೇ ವಾಯ್ಸ್ ಇರಲ್ಲ ಅಂದಮೇಲೆ ಮಾಡಿ ಪ್ರಯೋಜನ ಇರಲ್ಲ ಬಿಡಿ, ನಾನು ವಾಣಿಜ್ಯ ಮಂಡಳಿಗೆ ತಿಳಿಸ್ತೀನಿ ಅಂದರು. ಅಷ್ಟು ಸರಳವಾಗಿ ಅವರು ಅದನ್ನು ತಗೊಂಡ್ರು, ವಾಣಿಜ್ಯ ಮಂಡಳಿಗೆ ತಿಳಿಸಿದ್ರು. ಸೊ ಮತ್ತೆ ಬಾಲು ವಾಣಿಜ್ಯ ಮಂಡಳಿಗೆ ಬಂತು. ಸೊ ನಾವು ಅಷ್ಟು ಪ್ರಯತ್ನ ಮಾಡಿದ್ದ ಪಟ್ಟಿ ಅಲ್ಲಿ ಆಗಲಿಲ್ಲ. ಆ ಸಂದರ್ಭದಲ್ಲಿ ನಮಗೆ ಮತ್ತೊಮ್ಮೆ ನಮ್ಮ ಕಾರ್ಮಿಕರ ಬಗ್ಗೆ ತುಂಬ ಒಲವಿದ್ದಂತಹ ಸಾರಾ ಗೋವಿಂದವರೇ ಅಲ್ಲೇ ಅಧ್ಯಕ್ಷರಾಗಿದ್ದರು ವಾಣಿಜ್ಯ ಮಂಡಳಿಯಲ್ಲಿ. ಅವ್ರಿಗೂ ಹೋಗಿ ನಾವು ಮತ್ತೆ ಮನವಿ ಮಾಡ್ಕೊಂಡ್ವಿ, ಸರ್ ಈ ಥರ ರವಿ ಸರ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು, ಬಟ್ ಇದು ಆಲ್ ಇಂಡಿಯಾ ಒಪ್ಪಲಿಲ್ಲ, ನೀವು ದಯವಿಟ್ಟು ಇನ್ನು ತಡ ಮಾಡದೆ ಏನಾದರೂ ಮಾಡಿಕೊಡಿ ಅಂತ. ಇರಲಿ ಬಿಡಿ, ಆಗಿದ್ದಾಯಿತು, ನಾನು ನಿರ್ಮಾಪಕರ ಸಂಘದ ಜೊತೆನೂ ಮಾತಾಡಿ ನಾನು ಏನಾದರೂ ಇದಕ್ಕೆ ಪರಿಹಾರ ಕೊಡ್ತೀನಿ ಅಂದರು. ಪಾಪ ಏನೂ ವಿಳಂಬ ಮಾಡಲಿಲ್ಲ, ಹೆಚ್ಚು ದಿವಸಗಳಾಗಲಿಲ್ಲ, ಕೇವಲ ಒಂದು ವಾರ ಹದಿನೈದು ದಿವಸದಲ್ಲೇ ಮಾತಾಡಿ ನಾವು ಹಳೆ ಸಂಬಳನೇ ತಗೋತಿದ್ವಿ. ನಿರ್ಮಾಪಕರ ಒಂದು ಮನವಿಗೆ ಗೌರವ ಕೊಟ್ಟು ನಾವು ಹಳೆ ಸಂಬಳನೇ ತಗೋತಿದ್ವಿ, ನಾವಾಗ ನಾವೇ ಹೆಚ್ಚಿಸ್ಕೊಂಡಿದ್ವಿ, ವೇತನ ತಗೊಳ್ಳೋದನ್ನ ಸ್ಟಾಪ್ ಮಾಡಿದ್ವಿ. ಮತ್ತೆ ಒಂದು ಹದಿನೈದು ದಿವಸ ಒಂದು ತಿಂಗಳಲ್ಲಿ ಮತ್ತೆ ವಾಣಿಜ್ಯ ಮಂಡಳಿ ಸಭೆಗಳಾಯಿತು. ಸಂಬಳನ ಆಲ್ಮೋಸ್ಟ್ ರವಿ ಸರ್ ಅವರು ಎಲ್ಲ ಸಜೆಸ್ಟ್ ಮಾಡಿದ್ರಲ್ಲ, ಹತ್ರ ಹತ್ರ ಅದೇ ಸಂಬಳ, ನಿಯಮಗಳಲ್ಲಿ ಏನು ಬದಲಾವಣೆ ಮಾಡೋದು ಬೇಡ ಅನ್ನೋ ತೀರ್ಮಾನ ತಗೊಂಡು ಮತ್ತೆ ವೇತನ ಪರಿಷ್ಕರಣೆ ಆಯಿತು. ಅದು ನಿಜಕ್ಕೂ ಒಂದು ಒಂದು ಆರು ತಿಂಗಳು ಒಂದು ವರ್ಷ ನಾವು ಕಷ್ಟಪಟ್ವಿ ಈ ವೇತನ ಪರಿಷ್ಕರಣೆಗೆ. ಆದರೆ ಅಂತಿಮವಾಗಿ ಬಹಳ ಸಂತೋಷವಾಗಿ ಅದು ಒಂಥರ ಇಬ್ಬರು ಒಪ್ಕೊಂಡು ಸೌಹಾರ್ದಯುತವಾಗಿ ಸೈನ್ ಆಯಿತು. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಿದವರು ಸಾರಾ ಗೋವಿಂದವರು. ಮತ್ತೆ ವೇತನ ಪರಿಷ್ಕರಣೆ ಆಯಿತು ಅನ್ನೋದೇ ಆಗ ಒಂದು ಒಂದು ದೊಡ್ಡ ಸಾಧನೆ ನಮ್ಮ ಪಾಲಿಗೆ.
Chitraloka Chitraloka.